ನಮ್ಮ ಸೆಲ್ಫ್ ಎಸ್ಟೀಮ್, ಸೆಲ್ಫ್ ಕಾನ್ಫಿಡೆನ್ಸನ್ನು ಬೂಸ್ಟ್ ಮಾಡಲಿಕ್ಕೆ ನಾನು ನಿಮಗೆ ಒಂದು ಸಣ್ಣ ಚಾಲೆಂಜನ್ನು ಕೊಡ್ತಾ ಇದ್ದೀನಿ. ಯಾರಿಗೆ ಕಾನ್ಫಿಡೆನ್ಸ್ ಇಷ್ಟ ಇಲ್ಲ ಹೇಳಿ? ನಾವು ಎಲ್ಲೇ ಹೋದರೂ ಜನ ನಮ್ಮನ್ನು ತಿರುಗಿ ನೋಡಬೇಕು, ನಾನು ಯಾವ ಕೆಲಸ ಮಾಡಿದ್ರೂ ಅದರಲ್ಲಿ ಪರ್ಫೆಕ್ಷನ್ ಇರಬೇಕು, ಎಲ್ಲರಿಂದ ಪ್ರಶಂಸೆ ಬೇಕು, ಇದೆಲ್ಲವೂ ಎಲ್ಲರಿಗೂ ಬೇಕಾಗಿರೋ ಅಂಶಗಳೇ. ಆದರೆ ನಮಗೆ ಎಷ್ಟೋ ಸತಿ ಕಾನ್ಫಿಡೆನ್ಸ್ ಇಲ್ಲದೆ ಇಂಟರ್ವ್ಯೂನ ಕ್ರ್ಯಾಕ್ ಮಾಡಿರೋಕ್ಕಾಗಿರಲ್ಲ, ಅಥವಾ ಒಂದು ಗ್ಯಾದರಿಂಗಿಗೆ ಹೋಗೋಕ್ಕಾಗಲ್ಲ, ಅಥವಾ ನಾವು ನಮ್ಮ ಬಾಡಿ ಮೇಲೆ ನಮಗೆ ಕಾನ್ಫಿಡೆನ್ಸ್ ಇರಲ್ಲ, ನಾವು ಆಡ್ತಕ್ಕಂತಹ ಭಾಷೆ ಮೇಲೆ ನಮಗೆ ಕಾನ್ಫಿಡೆನ್ಸ್ ಇರಲ್ಲ. ಎಷ್ಟೊಂದು ಆಪರ್ಚುನಿಟೀಸನ್ನು ನಾವು ಮಿಸ್ ಮಾಡ್ಕೋತಾ ಹೋಗ್ತೀವಿ. ಕೆಲವು ಸತಿ ಯಾರೋ ಒಬ್ರನ್ನ ತುಂಬ ಇಷ್ಟಪಟ್ಟಿರ್ತೀವಿ, ಅವ್ರಿಗೆ ಹೋಗಿ ಮಾತಾಡ್ಸೋಕ್ಕೂ ನಮ್ಮಲ್ಲಿ ಕಾನ್ಫಿಡೆನ್ಸ್ ಇರಲ್ಲ. ಇದೆಲ್ಲವೂ ನಮ್ಮ ಸೆಲ್ಫ್ ಎಸ್ಟೀಮ್, ಸೆಲ್ಫ್ ಕಾನ್ಫಿಡೆನ್ಸನ್ನು ಬೂಸ್ಟ್ ಮಾಡಲಿಕ್ಕೆ ನಾನು ಒಂದು ಸಣ್ಣ ಎಕ್ಸಸೈಸನ್ನು ಕೊಡ್ತೀನಿ. ಏನಪ್ಪ ಇದು ಅಂತ ಹೇಳಿದ್ರೆ ಲೈಫ್ ಆಡಿಟ್. ಪ್ರತಿದಿನ ನೀವು ಮಲಗೋಕ್ಕಿಂತ ಮುಂಚೆ ನಿಮಗೆ ಎರಡು ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನಾನು ಯಾವ ಮಾಡಬಾರ್ದು ಕೆಲಸವನ್ನು ಮಾಡಿದ್ದೀನಿ ಅಂತ ಹೇಳಿದ್ರೆ, ಕೆಲವು ಸತಿ ನಾವು ಅಂದ್ಕೊಂಡಿರ್ತೀವಿ ಈ ವ್ಯಕ್ತಿಯನ್ನು ನಾವು ಫೋನ್ ಮಾಡೋದು ಬೇಡ, ಅಥವಾ ನಾನು ಮತ್ತೆ ನನಗೆ ಹೆಚ್ಚಾಗಿ ಸ್ವೀಟ್ ಕ್ರೇವಿಂಗ್ ಇರುತ್ತೆ, ನಾನು ಸ್ವೀಟ್ ತಿನ್ನಬಾರ್ದು ಅನ್ನೋದಾಗಿರ್ಬೋದು, ಅಥವಾ ಜಿಮ್ಮನ್ನು ಸ್ಕಿಪ್ ಮಾಡಿರೋದಾಗಿರ್ಬೋದು. ಇದು ಯಾವುದೋ ಒಂದು ಕೆಲಸವನ್ನು ನೀವು ಮಾಡಬಾರ್ದು ಅಂದ್ಕೊಂಡಿರ್ತೀರ, ಆದರೂ ಪದೇ ಪದೇ ಆ ಕೆಲಸವನ್ನು ಮಾಡ್ತಾ ಇರ್ತೀರ. ಮತ್ತು ಇನ್ನೊಂದು ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ನನ್ನ ಲೈಫನ್ನು ಬೆಟರ್ ಮಾಡಲಿಕ್ಕೆ ಏನು ರೆಸೊಲ್ಯೂಷನನ್ನು ತರ್ಬೋದು ಅನ್ನೋದು. ಕೆಲವು ಸತಿ ನಮ್ಗೆ ಎದ್ದು ಬೆಳಗ್ಗೆ ವರ್ಕೌಟ್ ಮಾಡೋಕ್ಕೆ ಇಷ್ಟ ಇರಲ್ಲ, ಎಕ್ಸಸೈಸ್ ಮಾಡೋಕ್ಕೆ ಇಷ್ಟ ಇರಲ್ಲ, ಇದೆಲ್ಲವನ್ನು ನಾವು ಪ್ರೊಕ್ಯಾಸ್ಟಿನೇಟ್ ಮಾಡ್ತಾ ಇರ್ತೀವಿ, ಇಲ್ಲ ಪೋಸ್ಟ್ಪೋನ್ ಮಾಡ್ತಾ ಇರ್ತೀವಿ. ಆದರೆ ಯಾವ ಕೆಲಸವನ್ನು ಮಾಡ್ಬೇಕು ಅನ್ಕೊಂಡಿರ್ತೀರ, ಒಂದು ಗೋಲ್ ಆಗಿರ್ಬೋದು. ಮತ್ತು ಡೈಲಿ ಒಂದು ಜರ್ನಲಿಂಗನ್ನು ಬರಿತಾ ಹೋಗಿ. ಇದನ್ನು ಮನಸ್ಸಲ್ಲಿ ಯೋಚನೆ ಮಾಡೋದಕ್ಕಿಂತ ಬರೆದಾಗ ನಿಮ್ಮ ಪ್ರೋಗ್ರೆಷನನ್ನು ಟ್ರ್ಯಾಕ್ ಮಾಡ್ತಾ ಹೋಗ್ಬೋದು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಸಣ್ಣ ಸಣ್ಣ ಮೈಕ್ರೋ ಗೋಲನ್ನು ಸೆಟ್ ಮಾಡ್ಕೊಳ್ಳೋದು. ನಿಮ್ಮ ಕಬೋರ್ಡ್ ಕ್ಲೀನ್ ಮಾಡೋದಾಗಿರ್ಬೋದು, ಕಿಚನ್ ಕ್ಲೀನ್ ಮಾಡೋದಾಗಿರ್ಬೋದು, ಅಥವಾ ಒಂದು ಕೋರ್ಸನ್ನು ಕಂಪ್ಲೀಟ್ ಮಾಡೋದಾಗಿರಬಹುದು, ಅಥವಾ ನಿಮ್ಮ ಮೇಲೆ ನಿಮಗೆ ಒಂದು ಅಪ್ಗ್ರೇಡೇಷನ್ ಆಗಿರ್ಬೋದು, ಒಂದು ವೆಯ್ಟ್ ಲಾಸ್, ಒಂದು ಅರ್ಧ ಕೆಜಿ ಅಥವಾ 1 kg ವೆಯ್ಟನ್ನು ಕಳ್ಕೊಳ್ಳೋದಾಗಿರಬಹುದು, ಅಥವಾ ನನ್ನ ಕಾರನ್ನು ಕ್ಲೀನಾಗಿ ಇಟ್ಕೋತೀನಿ ಅನ್ನೋದಾಗಿರ್ಬೋದು, ಒಂದು ಬುಕ್ಕನ್ನು ಓದೋದಾಗಿರಬಹುದು. ಈ ಥರ ಮೈಕ್ರೋ ಅಚೀವ್ಮೆಂಟ್ಸನ್ನು ಮಾಡಲಿಕ್ಕೆ ಶುರು ಮಾಡಿ. ಯಾಕಂತ ಹೇಳಿದ್ರೆ ನಾವು ದೊಡ್ಡ ದೊಡ್ಡ ಗೋಲನ್ನು ಇಟ್ಕೊಂಡ್ಬಿಡ್ತೀವಿ, ಓ ನಾನು ಕಂಪ್ನಿ CEO ಆಗಬೇಕು, ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬೇಕು, ಹಾಗೆ ಹೀಗೆ ಅಂತ. ಯಾವಾಗ ಅದು ತುಂಬ ದೊಡ್ಡ ಗೋಲ್ ಆಗ್ತಾ ಹೋಗುತ್ತೋ ನಮಗೆ ಅದನ್ನು ಅಚೀವ್ ಮಾಡಲಿಕ್ಕೆ ಕಷ್ಟ ಆಗ್ತಾ ಹೋಗುತ್ತೆ. ಯಾವಾಗ ನಾವು ನಮ್ಮ ಟಾಸ್ಕನ್ನು ಡಿವೈಡ್ ಮಾಡ್ತಾ ಹೋಗ್ತೀವೋ ಆಗ ನಮಗೆ ಇಂಟ್ರೆಸ್ಟ್ ಬರ್ತಾ ಹೋಗುತ್ತೆ. ಮತ್ತು ನೋಡಿ, ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, ನಿಮ್ಮ ಬಾಡಿ ನಿಮ್ಮ ಕಾನ್ಫಿಡೆನ್ಸನ್ನು ತೋರಿಸುತ್ತೆ.
ಎಂತಹ ಪ್ರಪಂಚದ ಅತಿ ದೊಡ್ಡ ಶ್ರೀಮಂತ ಕೂಡ ಫಿಟ್ನೆಸ್ಸನ್ನು ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಫಿಟ್ನೆಸ್ ಅನ್ನೋದು ಒಬ್ಬ ಮನುಷ್ಯನ ಸೆಲ್ಫ್ respect ನ್ನು ತೋರಿಸುತ್ತೆ. ನೋಡಿ, ನಾವು ಏನನ್ನ ತಿಂತೀವೋ ಆಹಾರಂ ತತ್ ತ್ವಂ ಅಸಿ ಅಂತ ಹೇಳ್ತಾರೆ. ನಾವು ಏನು ಆಹಾರವನ್ನು ತಿಂತೀವೋ ಅದು ನಮ್ಮ ಬಾಡಿಯಲ್ಲಿ ತೋರಿಸ್ತಾ ಹೋಗುತ್ತೆ, ನಮ್ಮ ಸ್ಕಿನ್ನಲ್ಲಿ ತೋರಿಸ್ತಾ ಹೋಗುತ್ತೆ. ಏನೇನೋ ತಿನ್ಬಿಡೋದು, ಹಾಳು ಮುಳು ತಿನ್ನೋದು, ಅಥವಾ ಎಷ್ಟೋ ಸತಿ ನಾವೇನು ಮಾಡ್ತೀವಿ, ಸ್ಟ್ರೆಸ್ ಈಟಿಂಗ್ ಅಂತ ಮಾಡ್ತೀವಿ. ಕೆಲವು ಸತಿ ನಮ್ಮ ಎಮೋಷನ್ಸನ್ನು ಕಂಟ್ರೋಲ್ ಮಾಡೋಕ್ಕಾಗ್ತಿರಲ್ಲ, ಅಥವಾ ಲೈಫಲ್ಲಿ ಏನೋ ಒಂದು ಮಿಸ್ ಮಾಡ್ಕೋತಾ ಇರ್ತೀವಿ. ಹೆಚ್ಚಾಗಿ ಆಹಾರ ತಿನ್ಬಿಡೋದು, ಏನು ತಿಂತಿದ್ದೀವಿ ಅನ್ನೋ ಒಂದು ಮನಸ್ಥಿತಿಯಲ್ಲೂ ನಾವು ನೋಡ್ತಾ ಇರಲ್ಲ. ಯಾವ ಆಹಾರ ತಿಂತಿದ್ವಿ, ಏನು ಪೌಷ್ಟಿಕತೆ ಹೋಗ್ತಾ ಇದೆ, ಯಾವುದನ್ನು ಯೋಚನೆ ಮಾಡದೆ ತುಂಬಾ ತಿನ್ನೋಕ್ಕೆ ಶುರು ಮಾಡಿಬಿಡ್ತೀವಿ. ಇದೆಲ್ಲವೂ ಕೂಡ ನಮ್ಮ ದೇಹದ ಮೇಲೆ ಇಂಪ್ಯಾಕ್ಟ್ ಬೀಳ್ತಾ ಹೋಗುತ್ತೆ. ಹಾಗಾಗಿ ಮೈಕ್ರೋ ಟಾಸ್ಕಿಂಗನ್ನು ಮಾಡ್ತಾ ಹೋಗಿ. ಸಣ್ಣ ಸಣ್ಣ ಅಕಂಪ್ಲಿಷ್ಮೆಂಟು ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ? ಇವತ್ತೊಂದು ಸಣ್ಣ ಅಕಂಪ್ಲಿಷ್ಮೆಂಟ್ ಇಟ್ಕೊಳ್ಳಿ. ಇವತ್ತು ಇಡೀ ದಿನ ನಾನು ಹೆಲ್ತಿ ಫುಡ್ಡನ್ನು ತಿಂತೀನಿ, ಯಾವುದೇ ರೀತಿ ಚಿಪ್ಸ್ ಆಗಿರ್ಬೋದು, ಚಾಕ್ಲೇಟ್ ಆಗಿರ್ಬೋದು, ಐಸ್ ಕ್ರೀಮ್ ಆಗಿರ್ಬೋದು ತಿನ್ನಲ್ಲ. ಸ್ಟೇಟ್ 7 ಡೇಸ್ ನಾನು ಶುಗರ್ ಇಲ್ಲದೆ ನಾನು ಇರ್ತೀನಿ. ನಮ್ಮ ಬಾಡಿ ಎಷ್ಟು ಸಣ್ಣಾಗಿರುತ್ತೋ, ನಮ್ಮ ಸ್ಕಿನ್ ಎಷ್ಟು ಗ್ಲೋಯಿಂಗ್ ಆಗಿರುತ್ತೋ, ಹೇರ್ ಎಷ್ಟು ಚೆನ್ನಾಗಿರುತ್ತೋ, ಎದುರುಗಡೆ ಇರೋ ವ್ಯಕ್ತಿಗೂ ಗೊತ್ತಾಗುತ್ತೆ ನಮ್ಮನ್ನು ನಾವು ಹೇಗೆ ನೋಡ್ಕೊಂಡಿದ್ದೀವಿ, ಅಚ್ಚುಕಟ್ಟಾಗಿ ನಾವು ನಮ್ಮನ್ನು ನಾವು ನೋಡ್ಕೊಂಡಿದ್ದೀವಿ ಅಂತ. ಅದು ಬಿಟ್ಟು ಏನೇನೋ ತಿನ್ನೋದು, ಹೇಗೋ ಇರೋದು, ಯಾರ್ದೋ ಬಗ್ಗೆ ಯೋಚನೆ ಮಾಡಿಕೊಂಡು ನಮಗೆ ನಾವು ಪನಿಷ್ಮೆಂಟ್ ಕೊಡೋದು ಎಷ್ಟು ಮಟ್ಟಿಗೆ ನಿಜ ಅಲ್ವಾ? ಹಾಗಾಗಿ ನಿಮ್ಮ ದೇಹವನ್ನು ಚೆನ್ನಾಗಿಟ್ಕೊಳ್ಳಿ. ನಿಮ್ಮ ದೇಹವನ್ನು ಯಾವಾಗ ಅಚ್ಚುಕಟ್ಟಾಗಿ ಇಟ್ಕೋತೀರಾ, ಮೈಂಡು ಚೆನ್ನಾಗಿರುತ್ತೆ. ಯಾಕಂತ ಹೇಳಿದ್ರೆ ನಮ್ಮ ಬಾಡಿಗೆ ಮೈಂಡು ಒಂದೇ ರೀತಿ ವರ್ಕ್ ಆಗ್ತಾ ಇರುತ್ತೆ. ಹಾಗಾಗಿ ನಿಮ್ಮ ಕಾನ್ಫಿಡೆನ್ಸ್ ಬೂಸ್ಟ್ ಆಗಬೇಕಂತ ಹೇಳಿದ್ರೆ ಮೈಕ್ರೋ ಅಚೀವಿಂಗ್ ಸ್ಕಿಲ್ಸ್, ಯಾವಾಗ ನಮ್ಮ ಮೇಲೆ ನಮಗೆ ಹೆಮ್ಮೆ ಅಂತ ಅನಿಸ್ತಾ ಹೋಗುತ್ತೆ. ಮತ್ತು ಕನ್ನಡಿ ಮುಂದೆ ಒಂದಿಷ್ಟು ಎಲ್ಲೋ ಈ ಸ್ಟಿಕ್ಕರ್ಸ್ ನೋಡಿದಿರಲ್ವ, ನೋಟ್ ಪ್ಯಾಡ್ ಸ್ಟಿಕ್ಕರ್ಸು, ಅದ್ರ ಮೇಲೆ ಅಫರ್ಮೇಷನ್ಸನ್ನು ಬರ್ಕೊಂಡು ನಿಮ್ಮ ಮನೆಯಲ್ಲಿ ಎಲ್ಲೆಲ್ಲಿ ಕನ್ನಡಿ ಇರುತ್ತೆ ಅಲ್ಲಿ ಹಾಕೊಳ್ಳಿ. I am beautiful, I am so good at all my work, I am more than enough, I am so confident. ಹೀಗೆ ನಿಮಗೆ ಏನೇನು ಬೇಕೋ ಅದನ್ನು ನೋಡ್ತಾ ಅದನ್ನು ಬರೆದಿಟ್ಕೋತಾ ಹೋಗಿ. ಯಾವಾಗ ಕನ್ನಡಿ ಮುಂದೆ ಹೋಗ್ತೀರಾ ಪ್ರತಿ ಸತಿ ಅದನ್ನು ಓದ್ತಾ ಇರಿ. ಯಾವಾಗ ನಿಮಗೆ ಅದನ್ನು ಓದ್ತಾ ಇರ್ತೀರೋ ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಹೆಚ್ಚಾಗ್ತಾ ಹೋಗುತ್ತೆ, ನಿಮ್ಮ ಮೇಲೆ ನೆಗೆಟಿವ್ ಸೆಲ್ಫ್ ಟಾಕ್ ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತೀನಿ. ಧನ್ಯವಾದಗಳು.